ಇವತ್ತು ನಾನೊಳ್ಳೆ ನೋಡಿಲಿ ಹುಚ್ಚಿ ಥರ ಕಾಣಿಸ್ತಿದ್ದೀನಿ. ಇವತ್ತು ಚಳಿ ಚಳಿ ಅಂತ ಹೇಳ್ಬಿಟ್ಟು ಏನು ರೆಡಿನೇ ಆಗಿಲ್ಲ. ಹಂಗೆ ಮುಖ ತೊಳ್ಕೊಂಡು ಸ್ನಾನ ಕೂಡ ಮಾಡಿಲ್ಲ. ಮುಖ ತೊಳ್ಕೊಂಡು ಹಂಗೆ ರೆಡಿಯಾಗಿ ಕುತ್ಕೊಂಡಿರೋದಷ್ಟೇ. ಬೆಳಗ್ಗೆ ಟಿಫನ್ ಮಾಡಿ ಒಂದು ಕಡೆ ಕುತ್ಕೊಂಡು ಇರೋದಷ್ಟೇ. ಹಾಂ, Dairy Milk. Hi, welcome back to ArchanaRohith vlog. ಇವತ್ತು ಗಿಡಗಳೆಲ್ಲ ತುಂಬಾ ಒಣಗೋಗಿತ್ತು. ಓಕೆ, ಅದಕ್ಕೆಲ್ಲ ನೀರು ಹಾಕೋಣ ಅಂತ ನೀರು ಹಾಕ್ತಾ ಇದ್ದೀನಿ. ಮನೆ ಮುಂದೆ ಎಷ್ಟು ಗಿಡ ಇದ್ರೂ ಸಾಲಲ್ಲ. ನಮ್ಮನೆ ಕ್ಯಾಟ್ ಇತ್ತಲ್ಲ, ಅವಾಗ ಏನು ಮಾಡಿಬಿಟ್ಟಿದೆ ಅದು ಅಂದರೆ ಎಲ್ಲ ಗಿಡಗಳನ್ನು ಕೂಡ ತಿಂದು ತಿಂದು ಅದು ಒಣಗೋಗ್ಬಿಟ್ಟಿತ್ತು. ಇದಂತೂ ಮನಿ ಪ್ಲ್ಯಾಂಟ್ ಅಂತೂ ಫುಲ್ಲು ಒಣಗೋಗಿತ್ತು. ಇವಾಗ ನಾನು ತಂದು ಬೆಳೆಸಿರೋದು. ಹಾಗಾಗಿ ಗಿಡಗಳಿಗೆ ಯಾವಾಗವಾಗ ನೀರು ಹಾಕ್ತಾ ಇರಿ. ಮನೆ ಮುಂದೆ ಎಷ್ಟು ಗಿಡ ಇರುತ್ತೋ ಅಷ್ಟು ಕೂಡ ಒಳ್ಳೆಯದು. ಇವಾಗ ನಾನು ನನ್ನ ಮಗಳಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಸ್ಕೂಲಿಂದ ಬರ್ತಾಳೆ, ನೋಡೋಣ ಬನ್ನಿ ಯಾವ ಥರ ಅವಳು ಪ್ರ್ಯಾಂಕ್ ಆಗ್ತಾಳೆ ಅಂತ. ಪ್ಲಸ್ ನಮ್ಮ ಮನೆ ಕಿಟಕಿ ಹತ್ರ ಪಾರಿವಾಳಗಳು ಬರುತ್ತೆ. ಹೋಗ್ಬಿಡ, ಅದೇನು ಬಾರ ಉಡೋಗ್ಬಿಡುತ್ತೆ ನೋಡಲ್ಲಿ. ಅದು ಯಾವಾಗಲೂ ಬಂದಲ್ಲಿ ನೋಡ್ತಾನೇ ಇರುತ್ತೆ ಬಾತ್ರೂಮ್ ಹತ್ರ, ಊಟ ಹಾಕ್ತಾರ ಊಟ ಹಾಕ್ತಾರ ಅಂತ. ನಾನಿವಾಗ ಸ್ವಲ್ಪ ರೈಸ್ ಇತ್ತು ಹಾಕ್ಬಿಟ್ಟು ಬಂದಿದ್ದೀನಿ, ಬಂದು ತಿಂತಾ ಇದೆ. ಪ್ರಾಣಿಗಳು ಪಾಪ ಅಲ್ವಾ, ಅವು ಕೂಡ ಆಹಾರಕ್ಕಾಗಿ ಎಲ್ಲೆಲ್ಲಿ ಬೇಕಲ್ಲಿ ಹುಡುಕ್ತಾ ಇರ್ತವೆ. ನಮ್ಮನೆ ಏನಿರುತ್ತೋ ಅದನ್ನು ಹಾಕಿದ್ರೆ ಪಾಪ ಬಂದು ತಿನ್ಕೊಂಡು ಅವು ಕೂಡ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತವೆ. ಹಾಗಾಗಿ ಮನೆ ಹತ್ರ ಯಾವುದೇ ಪ್ರಾಣಿಗಳು ಬಂದ್ರೂ ಕೂಡ ಮಾಡದಿರೋ ಥರ ಊಟ ಹಾಕಿ, ಅವು ಕೂಡ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತವೆ. ಬಾ ಬಾ ತಿನ್ನು, ನಾನು ಏನು ಮಾಡಲ್ಲ, ಬಾ ಬಾರೋ ಬಾ ತಿನ್ನು ಬಾ, ನಾನೇನು ಮಾಡಲ್ಲ, ಬಾ ಬಾ ಬಾ. ಇವಾಗ ನಾನು ಹೋಗ್ಬೇಕು, ಅವು ಅವಾಗ ಬರ್ತವೆ. ನೋಡಿ ಗಾಯ್ಸ್, ಪ್ರಾಣಿಗೆ ಊಟ ಹಾಕಿದ್ರೆ ಹೆಂಗೆ ಎಲ್ಲರನ್ನೂ ಕರಿತವೆ, ಆದರೆ ಮನುಷ್ಯರಿಗೆ ಎಷ್ಟೇ ಇದ್ರೂ ನಿಯತ್ತಿರಲ್ಲ ಅಲ್ವಾ. ಪ್ರಾಣಿಗಿರೋ ಬೆಲೆ ಮನುಷ್ಯರಿಗಿಲ್ಲ. ಅವು ಕರಿತಾ ಇದ್ದಾವೆ ಅವರ ಅವ್ರ ರಿಲೇಷನ್ಗಳನ್ನೆಲ್ಲರನ್ನು ಕುಯ್ ಕುಯ್ ಅಂತ. ನೋಡಿ ಗಾಯ್ಸ್, ಅಲ್ಲಿ ನೋಡಿ, ಇಲ್ಲಿ ಎರಡಿತ್ತು, ಇವಾಗ ಮೂರು ಬಂತು. ಇನ್ನೊಂದು ಅವ್ರ ಮಕ್ಕಳನ್ನೆಲ್ಲವನ್ನೂ ಕರಿತಾವೆ. ಇವಾಗ ಮರಿ ಹಾಕ್ಬಿಟ್ಟಿದ್ಯೇನೋ ಅಲ್ಲಿ, ಅದಕ್ಕಾಗಿ ಅವ್ರ ಮಕ್ಕಳನ್ನೆಲ್ಲ ಕರೆಯುತ್ತೆ. ಯಾರು ಯಾರು ಯಾಕೆ ಆರ್ಯನ್ ತೆಗಿ ಬಾಕ್ಲು. ರಿತ್ವಿಗೆ ಒಂದು ಚಾಕ್ಲೇಟು ಉಳಿಸಿಲ್ವಲ್ಲ ಆರ್ಯನ್. ರಿತ್ವಿಮ ಎರಡು ಪ್ಯಾಕ್ ಚಾಕ್ಲೇಟ್ ತಂದಿದ್ದೆ, ಎಲ್ಲ ತಿಂದಾಕ್ತ. ನಿನಗೂ ಅಂತನೂ ತಂದಿದ್ದೆ.
ಸುಳ್ಳು ಎಲ್ಲ ಬಚ್ಚಿಕ್ಕಿದ್ದೀರಾ?
ನಿಜ ಸುಳ್ಳು ಯಾಕೆ ಹೇಳ ಬೇಕಾದ್ರೆ ಕೇಳ ನನ್ನ ಮಗನೇ. ಗಬ್ ನನ್ನ ಮಗ ಅಳ್ತಿದ್ದ ಅನ್ಬಿಟ್ಟು ಎರಡು ಪ್ಯಾಕೆಟ್ ತಂದ, ಲೋಫರ್ ಎಲ್ಲ ತಿಂದಾಕ್ತ. How to react? ಅದಕ್ಕೆ ನಿಂಗೆ ಐದು ರೂಪಾಯಿ ಬಿಸ್ಕೆಟ್ ತಗೊಳ್ಳೋಣ ಅಂತ ಸುಮ್ಮನಿದ್ದೀನಿ ಈಗ. ಫೈವ್ ರುಪಿ ಬಿಸ್ಕೆಟ್ ಸಾಕು, ಐದು ರೂಪಾಯಿ ಬಿಸ್ಕೆಟು. ಹ್ಮ್ ಮೂಗಲ್ ಗೊಣ್ಣೆ ಕಾಣಿಸ್ತೈತೆ. ಅಯ್ಯೋ
ಕೊಡಲ್ಲ.
ಆ ಅರ್ಶಿ ಎಸ್ಕಂದ ಎಲ್ಲ ತಿಂದಾಕ್ತ, ನನಗೊಂದು ಕೊಡ್ಲಿಲ್ಲ ಗೊತ್ತಾ, ಎಲ್ಲನೂ ಅವನೇ ತಿಂದಾಕ್ತ.
ಚಾಕ್ಲೇಟು.
ಡೈರಿ ಮಿಲ್ಕ್ ತಂದಿದ್ದೆ ರೋಸ್ಟೆಡ್ ಆಲ್ಮಂಡ್, ಅದನ್ನು ತಿಂದಾಕ್ತ. ನಾನು ಎರಡೇ ಪೀಸ್ ತಿಂದಿದ್ದು ಗೊತ್ತಾ.
ನಂಗೆ ಬೇಕು, ನಂಗೆ ಬೇಕೇ ಬೇಕು.
ಹೋಗ್ ನಿಮ್ ಪಪ್ಪ ಹತ್ರ ಇಸ್ಕೋಗು.
ದುಡ್ಡು ಇಸ್ಕೊಡು. ನಂಗೆ ಚಾಕ್ಲೇಟ್ ಬೇಕು ಮತ್ತೆ ಡೈ ಮತ್ತೆ ಬಂತಾರೆ ಡೈರಿ ಮಿಲ್ಕ್ ಎಲ್ಲ ಬಾದಾಮ್ ಚಾಕ್ಲೇಟ್, ಡ್ರೈ ಫ್ರೂಟ್ಸ್, ಬಾದಾಮ್ ಚಾಕ್ಲೇಟ್, ಬಾದಾಮ್ ಚಾಕ್ಲೇಟ್ ಬೇಕು, ಡೈರಿ ಮಿಲ್ಕ್.
ಹ್ಮ್ ಹ್ಮ್ ಕಾಸು ಯಾರು ಕೊಡ್ತಾರಪ್ಪ?
ನಿಮ್ ಜೋಬಲ್ಲಿ ಬೇಕು, ಚೆಕ್ ಮಾಡ್ಕೊಳ್ಳಿ.
ಹ್ಮ್ ಜೋಬಲ್ಲಿ. ಹ್ಮ್
ಹೋಗಿ. ನಾನು ಅವನಿಗೆ ಅವನ ಹತ್ರ
ಹ್ಮ್ ನೋಡಿ ಗೈಸ್, ಅಲ್ಲಿ ಏನ್ ಚಾಕ್ಲೇಟ್ ಹೆಂಗ್ ಹೊಡೆದಾಡ್ತಾವ್ರೆ ನೋಡಿ ಇಲ್ಲಿ. ಓಯ್ ನೋಡಿ ಗೈಸ್, ನೋಡಿ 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 ನೋಡಿ, ಅಯ್ಯೋ ನೋಡಿ ನೋಡಿ. ಚಾಕ್ಲೇಟ್ ತಿಂದ್ರೆ ಉಳ್ಕಲ್ಲಾಗಲ್ವ ರೀತಿ? ಜಾಸ್ತಿ ಚಾಕ್ಲೇಟ್ ತಿನ್ಬಾರ್ದು ಅಂತ ಹೇಳಿದೀನಿ ತಾನೇ. ಬಿದ್ಬಿಡ್ತಾನೆ. ಅದೇನು ಇಲ್ಲಿ ಕೆಳಗಡೆ ಬೇಡ. ಎಲ್ಲಿ ಮಗಳು ನೋಡಲ್ಲಿ ತಿನ್ ರಸ್ಕೋ ಹಾಲು ತಿನ್ನುವಂತೆ. ಹ ಏಕೆ
ನಿಮ್ಗೆ
ಏನ್ನ ಹ್ಮ್ ನಂಗೆ ಹೇಳ್ತಾನೆ ಮನೆ ಕೆಲ್ಸದವ್ರು ಅಂತ ನನ್ನ ಮಗ.
ಏನು
ಹ್ಮ್ ನಂಗೆ ಮನೆ ಕೆಲ್ಸದವ್ರು ಅಂತಾನೆ ಗಬ್ ನನ್ ಮಗ. ಹ್ಮ್ ರಿತ್ವಿ
ಗೊಬ್ಬರ ಪುಟ್ಟ ಗೌಂಡರ್ ಮಗ ಚಾಕ್ಲೇಟ್ ಎಲ್ಲ ತಿಂದ.
ಏಯ್ ನೋಡಿ ಗೈಸ್, ಯಪ್ಪ ಒಂದು ಚಾಕ್ಲೇಟ್ಗೋಸ್ಕರ ಹೆಂಗ್ ಹೊಡೆದಾಡ್ತಾರೆ ನೋಡಿ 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 ಗೈಸ್, ನೋಡಿ ನೋಡಿ. ನಿಮ್ಮನೇಲೂ ಮಕ್ಕಳು ಹಿಂಗೇನೆ ಆಟಾಡೋದು?
ಇನ್ನೊಂದು ಪ್ಯಾಕೆಟ್ ತಿಂದ ಅವನು.
ಹ್ಮ್ ನಿನಗೋಸ್ಕರ ರಿತ್ವಿ.
Happy birthday! Happy birthday, Ritvi! Thank you, ಇಷ್ಟೊತ್ತವರೆಗೂ ಮಾಡಿ ಸುಮ್ಮನೆನಾ?
ಹ್ಮ್ ಹ್ಮ್ ಏನಂತೀಯ ಅಂತ.
ಹ್ಮ್
You like it?
ಒಂದು ನಿಮಿಷ.
ಒಂದು ನಿಮಿಷ ಎಲ್ಲಿಗೆ ಮಾಡ್ದಾ?
ಮಾಡಿದೆ. Colour cover.
Red colour ತಿನ್ನು.
ಈಗ ತಾನೇ ಓಪನ್ ಮಾಡ್ತಿರೋದು ನಾನು. ಅಲ್ಲಿವರೆಗೂ ಆರೆಂಜ್ ಬ್ಯಾಗಲ್ಲಿ ಇಕ್ಕಿದ್ರಾ?
ಹ್ಮ್ ಎಮ್ಮಿ ಎಮ್ಮಿನಾ?
ಏನು?
ನಾನು ತಗೊಂಡಿದ್ದು ನನ್ನ ಮಗಳಿಗೆ ಅಂತ ಇಟ್ಟಿದ್ದೀನಿ ಗೊತ್ತಾ? ಹ್ಞೂ ಯಾರಿಗೆಲ್ಲ ಚಾಕ್ಲೇಟ್ ಇಷ್ಟ ಕಮೆಂಟ್ ಮಾಡಿ. ಸಿ ಸೂನ್, ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಸಿ ಸೂನ್, ಇನ್ನೊಂದು ವಿಡಿಯೋ ವಿಡಿಯೋ ಜೊತೆ ಸಿಗ್ತೀನಿ.
ನಮ್ಮ ಹತ್ರ ಇಸ್ಕೊಂಬ ಒಂದ್ಸರಿ.
ಬಾಯ್.
ಇವನು ನಾನು ಟೆಸ್ಟ್ ಮಾಡ್ತಿದ್ದೀನಿ.